ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಓಕೆ.
ನಮ್ಮ ಶಾಪ್ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. Rajatha ಕಾಂಪ್ಲೆಕ್ಸ್ ಅಲ್ಲಿ ಒಂದು ಗ್ರೌಂಡ್ ಫ್ಲೋರ್, ಒಂದು ಫಸ್ಟ್ ಫ್ಲೋರ್ ಬರುತ್ತೆ.
ಓಕೆ. ಓಕೆ.
ಜೊತೆಗೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ನಮಸ್ಕಾರಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೊಂದು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಹೊಡ್ತಾರೆ, ನಿಮ್ಮನ್ನಂತೂ ಬಿಡದೇ ಇಲ್ಲ, ಆ ರೇಂಜ್ಗೆ ಕೂಡ ಕರೀತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಮೆಟ್ಲ ಹತ್ತ ಟೈಮ್ನಲ್ಲಿ ಕೂಡ ನಿಮ್ಗೆ ಕನ್ಫ್ಯೂಷನ್ ಮಾಡ್ತಾರೆ ಅಂತ ಹೇಳ್ತಾ, ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇರ್ತಾ, ಆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಆಪ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಮೂರ್ ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ ಎಲ್ಲಾ ವೆರೈಟೀಸ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ನೋಡೋಣ.
Okay sir.
ಇವತ್ತಿನ ವಿಡಿಯೋದಲ್ಲಿ ಫಸ್ಟ್ ಬ್ಲೌಸ್ ವರ್ಕೆ ತೋರಿಸ್ಬಿಡ್ತೀನಿ.
ವಾವ್.
ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗು, ವರ್ಕು, ಗೌನ್ ಸ್ಟಿಚಿಂಗು, ಡ್ರೆಸ್ ಸ್ಟಿಚಿಂಗು ಎಲ್ಲ ವಿಧಂತ ಲೇಡೀಸ್ ಸ್ಟಿಚಿಂಗ್ಸ್ ನಮ್ಮ ಹತ್ರ ಸಿಕ್ಕತ್ತೆ.
ಹಾ. ಹ್ಮ್. Okay sir.
ಜೊತೆಗೆ ನಮ್ಮಲ್ಲಿ five hundred rupees blouse stitching start ಆಗುತ್ತೆ.
Okay sir.
ಈ ವರ್ಕ್ ಗಳೆಲ್ಲ ನೀವು ವರ್ಕ್ ಯಾವ ರೀತಿ ಮಾಡ್ತೀರಾ ಅದ್ರ ಮೇಲೆ ರೇಟ್ ಡಿಪೆಂಡ್ ಆಗುತ್ತೆ.
Yes, customization ಅಂದ್ರೆ ಇವಾಗ ಪಿಂಟ್ರೆಸ್ಟ್ ಅಲ್ಲಿ, ಗೂಗಲ್ ಅಲ್ಲಿ ನೀವು ಯಾವ್ದಾದ್ರು ಫೋಟೋಸ್ ನೋಡ್ಕೊಂಡ್ ಬಂದು ಇದೇ ತರ ಮಾಡ್ಕೊಡ್ಬೇಕು ಅಂದ್ರೆ ಮಾಡ್ಕೊಡ್ತಾರೆ.
ಹೌದು, ಅದು ಕೂಡ ಇದೆ. ಮಾಡ್ಕೊಡೋದು ಕೂಡ ಮಾಡ್ಕೊಡ್ತೀವಿ. ಈ ವರ್ಕ್ಗಳೆಲ್ಲ ನಿಮಗೆ ವರ್ಕ್ ಯಾವ ರೀತಿ ಮಾಡ್ತೀರಾ ಅದ್ರ ಮೇಲೆ ರೇಟ್ ಡಿಪೆಂಡ್ ಆಗುತ್ತೆ.
ವಾ. ಎಸ್.
ನೋಡಿ, ಇದೆಲ್ಲ ಬಂದು ವರ್ಕ್ ಬ್ಲೌಸು.
ಹಾ.
ಇನ್ ಇದಕ್ ಮು ಇದಕ್ ಮೇಲೆ ನಾನೆಲ್ಲ ಸಾರೀಸ್ಗಳನ್ನ ತೋರಿಸ್ತೀನಿ.
ಓಕೆ, ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿ ಆರಿ ವರ್ಕ್ ಮಾಡಿದ್ದಾರೆ ಅಂತ. ಸಾನ್ವಿ ಬಟಿಕಲ್ಲಿ ತುಂಬಾನೇ ಡಿಫ್ರೆಂಟ್ ಆಗಿ ಅಂಡ್ ಯೂನಿಕ್ ಆಗಿರುವಂತಹ ಆರಿ ವರ್ಕ್ ಬ್ಲೌಸ್ ಡಿಸೈನ್ಸ್ ಎಲ್ಲ ಮಾಡ್ಕೊಂಡು ಮಾಡ್ಕೊಡ್ತಾರೆ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಮಾಡಿಸ್ಕೊಬೋದು. ಸೀರೆಗಳನ್ನ ನೋಡೋಣ ಬನ್ನಿ.
ನೋಡಿ, ಒಂದು ಮೂರ್ ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಬ್ರೊಕೆಡ್ ಸಾರಿ ಕೊಡ್ತಾ ಇದೀನಿ.
ಹ್ಮ್. ಎಸ್.
ತುಂಬಾ ಗ್ರ್ಯಾಂಡ್ ಸಾರಿ ಇದು, ರಿಚ್ ಆಗಿದೆ ಸಾರಿ.
ಹ್ಮ್.
ಇದು ಬಂದು ನೀವು ರಿಸೆಪ್ಷನ್ಗೆ ಉಡ್ಬೋದು, ಆ ತರ ಸಾರಿ ಇದು.
Super sir.
ತುಂಬಾ ಗ್ರ್ಯಾಂಡ್ ಆಗಿದೆ ಸಾರಿ. ಯಾಕಂದ್ರೆ ಎಲ್ಲರೂ ಗ್ರ್ಯಾಂಡ್ ಸಾರಿನ ಉಡ್ಬೇಕು ಅಂತೇನಿಲ್ಲ, ಇದನ್ನು ಕೂಡ ನೀವು ಆರಾಮಾಗಿ ರಿಸೆಪ್ಷನ್ ಉಡಂತ ಸಾರಿನೇ.
ಹ್ಮ್.
ಗ್ರ್ಯಾಂಡ್ ಸಾರಿ, ಇಮಿಟೇಟ್ ಸಾರಿ ಇದು.
ಹ್ಮ್. ಓಕೆ.
ಇದು ಬೆಲೆ ಬಂದು ಮೂರ್ ಸಾವಿರ ರೂಪಾಯಿ ಆಗಿರುತ್ತೆ. ಇದರಲ್ಲಿ ಕಲರ್ಸ್ ಗಳಂತೂ ಸಾಕಷ್ಟು ಕಲರ್ ಸಿಕ್ಕತ್ತೆ ನಿಮ್ಗೆ.
ಮೂರ್ ಸಾವಿರ. ಹಾಂ ಹಾಂ.
ಒಂದೊಂದು ಕಲರ್ಸ್ ಕೂಡ ಸೂಪರ್ ಆಗಿದೆ.
ಓಕೆ.
ಇದೆಲ್ಲ ಬಂದು ನಿಮ್ಗೆ ತ್ರೀ ತೌಸಂಡ್ ರುಪೀಸ್ ಆಗಿರುತ್ತೆ. ಎಲ್ಲ ಮಸ್ತ್ ಐಟಮ್ಸ್. ತ್ರೀ ತೌಸಂಡ್ ರುಪೀಸ್ಗೆ ಒಂದು ಬ್ಯೂಟಿಫುಲ್ ಸಾರೀಸ್.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತ್ರೀ ಥೌಸಂಡ್ ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರೀಸ್ ಇದಾಗಿರುತ್ತೆ. ಬೇಕು ಅಂದರೆ ಇದನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಬೋದು.
ಇದೆಲ್ಲ ಬಂದು ನಿಮ್ಗೆ ತ್ರೀ ತೌಸಂಡ್ ರುಪೀಸ್ ಆಗಿರುತ್ತೆ.
ಓಕೆ, ಸೊ ಮೂರು ಸಾವಿರ ರೂಪಾಯಿಗೆ ಈ ಸೀರೆ ಬೇಕು ಅಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು ಬ್ರೊಕೇಡ್ ಸಾರಿನಲ್ಲೇ ಒಂದು ಸಿಲ್ವರ್ ಬುಟ್ಟ ಇರೋಂಥ ಐಟಮ್ ತೋರಿಸ್ತಾ ಇದ್ದೀನಿ.
ಹ್ಞೂ. ಓಕೆ.
ತುಂಬಾ ರಿಚ್ ಐಟಮ್ ಇದು. ಇದ್ರ ಬೆಲೆ ಬಂದು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಆಗಿರುತ್ತೆ.
ಹಾಂ ಹಾಂ. ಮೂರು ಸಾವಿರದ ಮುನ್ನೂರು.
ಮೂರ್ ಸಾವಿರದ ಮುನ್ನೂರು ರೂಪಾಯಿ ಸಖತ್ ಐಟಮ್ ಮೇಡಮ್ ಇದು.
ಎಸ್, ಈ ಸೀರೆ ನನಗೆ ತುಂಬ ಇಷ್ಟ ಆಯ್ತು.
ತುಂಬಾನೇ ಚೆನ್ನಾಗಿದೆ ಸಾರಿ.
ಸೂಪರ್ ಸಾಫ್ಟ್ ಆಗಿದೆ.
ಹೌದು, ಸಾಫ್ಟ್ ಇದೆ. ಎಲ್ಲ ಕೊಡೋ ಐಟಮ್ ಎಲ್ಲ ಪ್ರತಿಯೊಂದು ಐಟಮ್ ಸಾಫ್ಟೇ.
ಓಕೆ.
ಯಾವ್ದು ಹಾರ್ಡ್ ಕೊಡಲ್ಲ, ಯಾಕಂದ್ರೆ ಹಾರ್ಡ್ ಇದ್ರೆ ಯಾರು ಉಡಲ್ಲ ಸಾರಿ.
ಹಾರ್ಡ್ ಕೊಡಲ್ಲ. ಹೌದು.
ಹಾಗಾಗಿ ಎಲ್ಲ ಸಾಫ್ಟೇ ಕೊಡ್ತೀನಿ. ಇದ್ರ ಬೆಲೆ ಬಂದು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಮೇಡಮ್.
ಓಕೆ.
ಸಖತ್ ಐಟಮ್. ಮೂರ್ ಸಾವಿರದ ಮುನ್ನೂರು ರೂಪಾಯಿ ಬೆಲೆನಲ್ಲಿ ಒಂದು ಕುಟ್ಟು ಕಾಂಟ್ರಾಸ್ಟ್ ಸಾರಿ, ಎಲ್ಲ ಅಟ್ಯಾಚ್ ಕಾಂಟ್ರಾಸ್ಟ್ ಬರುತ್ತೆ.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು.
ಮಸ್ತ್ ಇದೆ ಐಟಮ್.
Such a worthy and beautiful sarees ಅಂತಲೇ ಹೇಳ್ಬೋದು. ನೋಡ್ಲಿಕ್ಕೂ ಅಷ್ಟೇ ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಕಲರ್ಫುಲ್ ಆಗಿದೆ ಅಲ್ಲ ಇದು.
ಮೂರ್ ಸಾವಿರದ ಮುನ್ನೂರು ರೂಪಾಯಿ
ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಈಗಲೇ ಬನ್ನಿ ನೋಡಿ, ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ.
ಇದೆ ಐಟಮ್.
ಆ್ಯಂಡ್ ಸರ್ ಮೊದಲೇ ಹೇಳ್ದಂಗೆ ಇಲ್ಲೇ ಬಂದ್ಬಿಟ್ಟು ಬಟಿಕ್ ಇರೋದ್ರಿಂದ ನಿಮಗೆ ಈ ಸ್ಯಾರಿಗಳಲ್ಲಿ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಇಲ್ಲೇ ಬ್ಲೌಸ್ ಸ್ಟಿಚಿಂಗ್, ಆರಿ ವರ್ಕ್ ಮತ್ತು ಏನು ಹೇಳೋದು ಕುಚ್ಚು ಕೂಡ ಹಾಕೊಡ್ತಾರೆ.
ಹೌದು
ಡಿಸೈನರ್ ಕುಚ್ಚು ಕೂಡ ಅವೈಲಬಲ್ ಇದೆ. So all in one store ಅಂತಲೇ ಇದನ್ನು ಮೆನ್ಷನ್ ಮಾಡ್ಬೋದು
ನೋಡಿ, ನೆಕ್ಸ್ಟ್ ಒಂದು ಟಿಶ್ಯೂ ಸಾರಿ ಕೊಡ್ತಾ ಇದೀನಿ, ಫ್ಯಾನ್ಸಿ ಟಿಶ್ಯೂ ಸಾರಿ.
ಸರ್.
ಇದ್ರ ಬೆಲೆ ಬಂದು ನಿಮ್ಗೆ ಮೂರ್ ಸಾವಿರದ ಐನೂರು ರೂಪಾಯಿ ಆಗಿರುತ್ತೆ.
Okay
Three thousand five hundred rupees. ಸಖತ್ತಾದಂತ tissue, premium quality, beautiful item, ಸಖತ್ತಾಗಿದೆ.
okay
ವೆರೈಟಿ ಕೂಡ ಲೇಟೆಸ್ಟ್ ಆಗಿದೆ ನೋಡಿ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರ್ತದೆ ನೋಡಿ.
hmm
ಎಲ್ಲಾ ಕಲರ್ಸು ಲೇಟೆಸ್ಟ್ ಆಗಿ.
ಸೂಪರ್. ಸೊ ಫ್ರೆಂಡ್ಸ್, ನನಗಂತೂ ಟಿಶ್ಯೂ ಸಿಲ್ಕ್ ಸ್ಯಾರಿ ತುಂಬಾನೇ ಫೇವ್ರೇಟು. ಯಾಕಪ್ಪ ಅಂದರೆ ರೀಸೆಂಟ್ ಟೈಮ್ಸಲ್ಲಿ ತುಂಬ ಜನ ದೊಡ್ಡ ದೊಡ್ಡ ಸೆಲೆಬ್ರಿಟೀಸಿಂದ ಹಿಡಿದು ಎಲ್ಲರೂ ಟಿಶ್ಯೂ ಸ್ಯಾರೀಸ್ಗಳನ್ನೇ ಉಡ್ತಾ ಇದ್ದಾರೆ.
ಹೌದು,
ಸೊ ಇವಾಗ ಟ್ರೆಂಡಲ್ಲಿರುವಂಥ ಈ ಕಲೆಕ್ಷನ್ಸ್ನ ವೆರೈಟೀಸ್ಗಳನ್ನ ಬಂದ್ಬಿಟ್ಟು ಸರ್ ತೋರಿಸ್ತಾ ಇದ್ದಾರೆ. ಸರ್, ನಿಮ್ಮ ಹತ್ರ ಸ್ಟಾರ್ಟಿಂಗ್ ಎಷ್ಟು ರೂಪಾಯಿಂದ ಟಿಶ್ಯೂಸ್ ಇದೆ ಸರ್?
ಟಿಶ್ಯೂ ನಿಮ್ಗೆ ಒಂದೂವರೆ ಸಾವಿರ ರೂಪಾಯಿಂದನೂ ಸಿಕ್ಕತ್ತೆ, ತೌಸಂಡ್ ಫೈವ್ ಹಂಡ್ರೆಡ್ ಸಿಗುತ್ತೆ.
ಓಕೆ ಹ್ಞೂ ಕ್ವಾಲಿಟಿ
ಬಟ್ ನಾನೆಲ್ಲ ಕ್ವಾಲಿಟಿ ವೈಸ್ ನಿಮ್ಗೆ ತೋರಿಸ್ತಾ ಇದ್ದೀನಿ ವೆರೈಟೀಸ್. ಒಂದೊಂದು ಒಂದೊಂದು ಪ್ರೈಸ್ ಕೂಡ ಬರುತ್ತೆ, ವೆರೈಟಿನೂ ಕೂಡ ಹಾಗೆ ಇದೆ ನಿಮ್ಗೆ. ಇದು ಇದೆಲ್ಲ ಬೆಲೆ ಬಂದ್ಬಿಟ್ಟು ನಿಮ್ಗೆ ಮೂರ್ ಸಾವಿರದ ಐನೂರು ರೂಪಾಯಿ, three thousand five hundred rupees.
okay so three thousand five hundred ರುಪೀಸ್ಗೆ ಈ ಟಿಶ್ಯೂ ಸಿಲ್ಕ್ ಸ್ಯಾರಿ ನಿಮಗೆ ಬೇಕು ಅಂದರೆ ಈಗಲೇ ಬಂದು ಇದನ್ನು ಕೂಡ ಖರೀದಿ ಮಾಡ್ಕೊಬಿಡಿ. ಸಚ್ ಎ ಸೂಪರ್ ಸ್ಯಾರೀಸ್ ಇದಾಗಿರುತ್ತೆ.
ಮೇಡಮ್ ಈಗ ನೆಕ್ಸ್ಟ್ ಒಂದು ಫಿಫ್ಟಿ ಫಿಫ್ಟಿ ರೇಷ್ಮೆ, ಮೂರ್ ಸಾವಿರದ ಎಂಟುನೂರು ರೂಪಾಯಿ.
ಹಾಂ, ಮೂರು ಸಾವಿರದ ಎಂಟುನೂರು.
ಮೂರ್ ಸಾವಿರದ ಎಂಟುನೂರು ಫಿಫ್ಟಿ ಫಿಫ್ಟಿ ರೇಷ್ಮೆ.
ಓಕೆ, ಹ್ಞೂ
ಈ ಸಲ ಡಿಸೈನ್ಗಳು ಸ್ವಲ್ಪ ಡಿಫ್ರೆಂಟ್ ಆಗಿ ಕೊಡ್ತಾ ಇದ್ದೀನಿ, ಎಲ್ಲ ಡಿಸೈನ್ ಡಿಫ್ರೆಂಟ್ ಈ ಸಲ.
ಡಿಫ್ರೆಂಟ್ ತಂದಿದ್ದೀರಾ. ಓಕೆ ಓಕೆ
ಮೂರ್ ಸಾವಿರದ ಎಂಟುನೂರು ರೂಪಾಯಿ ಒಂದು ಬ್ಯೂಟಿಫುಲ್ ಐಟಮ್ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾಂ
ಇದು ಬೆಲೆನೂ ಕೂಡ ಕಡಿಮೆ, ಜೊತೆಗೆ ಫಿಫ್ಟಿ ಫಿಫ್ಟಿ ರೇಷ್ಮೆ ಇದು.
ಓಕೆ
ಸಖತ್ತಾಗಿದೆ ಸಾರಿ, ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಇದೆ.
ಎಸ್.
ಕಲರ್ಸ್ ಅಂತೂ ಸೂಪರ್ ಆಗಿ ಬರುತ್ತೆ, ಒಂದಕ್ಕಿಂತ ಒಂದು ಸಖತ್ ಕಲರ್ಸ್ ಎಲ್ಲ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಪ್ರತಿಯೊಂದು ಕಲರ್ಸು ಸಿಕ್ಕತ್ತೆ ನಿಮ್ಗೆ ಇದ್ರಲ್ಲಿ.
ಸ ಸೂಪರ್ ಆಗಿದೆ ಸೀರೆಗಳೆಲ್ಲ. ಸೊ ನನಗಂತೂ ಇದು ತುಂಬ ತುಂಬ ತುಂಬಾನೇ ಇಷ್ಟ ಆದಂಥ ಕಲೆಕ್ಷನ್ಸ್ ಅಂತ ಹೇಳ್ಬೋದು.
ಮೂರ್ ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ವರ್ತಿ ಐಟಮ್, ಫಿಫ್ಟಿ ಫಿಫ್ಟಿ ರೇಷ್ಮೆ.
ಹಾಂ, ಸೊ ಆ ಪ್ಯೂರ್ ಫೀಲ್ ಬಂದ್ಬಿಡುತ್ತಲ್ಲ ಸರ್ ಇದು ನೋಡುವಾಗಲೇ.
ಎಸ್, ಖಂಡಿತವಾಗಿದು ಪ್ಯೂರ್ ತರನೇ ಫೀಲ್ ಆಗತ್ತೆ, ಅಷ್ಟು ಚೆನ್ನಾಗಿದೆ ಐಟಮ್ ಇದು ನೋಡಿ.
ಹ್ಮ್ ಸೊ ಯಾರಿಗಾದ್ರು ಈ ಸೀರೆಗಳು ಇಷ್ಟ ಆಯಿತು ಅಂದರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ವಿಡಿಯೋ ಕಾಲ್ ಫೆಸಿಲಿಟಿ ಇದೆ. ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಪರ್ಚೇಸ್ ಮಾಡೋದು ತುಂಬ ತುಂಬ ತುಂಬಾನೇ ಈಸಿ. ಫೋನ್ ಕಾಲಲ್ಲೇ ಬಂದ್ಬಿಟ್ಟು ವರ್ಲ್ಡ್ ವೈಡ್ ನೀವು ಎಲ್ಲೇ ಕುತ್ಕೊಂಡಿದ್ರು ಕೂಡ ನೀವು ಆನ್ಲೈನ್ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಕೊಬೋದು. ಈ ಸೀರೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಒಂದು ಬ್ರೊಕೇಡ್ ಸಾರಿ ಕೊಡ್ತಾ ಇದೀನಿ, ಕಾಂಟ್ರಾಸ್ಟ್ ಬ್ರೊಕೇಡ್, ನಾಲ್ಕ್ ಸಾವಿರ ರೂಪಾಯಿ ಮೇಡಮ್ ಇದು.
ಕಾಂಟ್ರಾಸ್ಟ್ ಬ್ರೊಕೆಟ್. ಓಕೆ,
ಸಖತ್ತಾಗಿದೆ ಐಟಮ್, ಸೂಪರ್ ಆಗಿದೆ. ಇದು ಬಂದು ನಿಮ್ಗೆ ಈಗ ಒಂದ್ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ರೇಷ್ಮೆ ಸೀರೆ ಏನ್ ಬರುತ್ತೆ brocade saree, same saree imitate saree madam ಇದು.
ಹೌದು. ಆಹಾ,
ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ರಿಸೆಪ್ಷನ್ಗೆ ಅದ್ದೂರಿಯಾಗಿ ಉಡ್ಬೋದು ನೀವು, ಅಷ್ಟು ಚೆನ್ನಾಗಿ ಕಾಣುತ್ತಿದೆ.
<laughs> ಸೂಪರ್ ಅಫೋರ್ಡಬಲ್ ಅಲ್ವರಾ?
ಹೌದು, ತುಂಬಾನೇ ಚೆನ್ನಾಗಿದೆ, ಸಾಫ್ಟ್ ಆಗಿದೆ.
ಎಸ್
ಇದ್ರಲ್ಲಿ ಬಿಗ್ ಬಾರ್ಡ್ರು, ಸ್ಮಾಲ್ ಬಾರ್ಡ್ರು, ಎಲ್ಲಾ ತರ ಬಾರ್ಡ್ರು ಸಿಕ್ಕತ್ತೆ ನಿಮ್ಗೆ. ಬೆಲೆನೂ ಕೂಡ ನಿಮ್ಗೆ ನಾಲ್ಕ್ ಸಾವಿರ ರೂಪಾಯಿ ಬರುತ್ತೆ ನೋಡಿ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಫೋರ್ ತೌಸಂಡ್ ರುಪೀಸ್ ಬಜೆಟಲ್ಲಿರುವಂಥ ಈ ಸೀರೆ ಬೇಕು ಅಂದರೆ ಈಗಲೇ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದೊಂದು ಐಟಮ್ ಕೂಡ ಸೂಪರ್ ಆಗಿದೆ.
ತುಂಬಾ ಬ್ಯೂಟಿಫುಲ್ ಆ್ಯಂಡ್ ಯುನೀಕ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಇದೆಲ್ಲ ಬಂದ್ಬಿಟ್ಟು ಸಂಪತ್ಲಕ್ಷ್ಮಿ ಸಿಲ್ಕ್ಸ್ನ ಎಕ್ಸ್ಕ್ಲೂಸಿವ್ ಪ್ಯಾಟ್ರನ್ಸು. ಸೊ ರೀಸನಬಲ್ ಪ್ರೈಸಲ್ಲಿ ನಮಗೆ ಒಳ್ಳೆ ಒಳ್ಳೆ ಡಿಸೈನ್ಸು, ಎಸ್ಪೆಷಲಿ ಬ್ರೈಡಲ್ ಸೆಮಿ ಕಂಚಿ ಅಂತ ಹೇಳ್ಬೋದು. ಯುಗಾದಿ ಹಬ್ಬಕ್ಕೆ ಏನಾದರೂ ನೀವು ಒಳ್ಳೊಳ್ಳೆ ಸೀರೆಗಳನ್ನ ಸರ್ಚ್ ಮಾಡ್ತಾ ಇದ್ರಿ ಅಂದರೆ ಈ ಅಂಗಡಿ ನಿಮಗೆ ಬೆಸ್ಟ್ ಆಗಿರುತ್ತೆ. ಸರ್ ಹೇಳ್ದಂಗೆ ಯಾರಾದರೂ ಸುಮ್ಮನೆ ಹಾಗೆ ಬನ್ನಿ, ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ.
ಹೌದು,
ಯೂಶಲಿ ಕುರ್ತಿ ತೊಗೊಳಕ್ಕೆ ಏನಾದರೂ ಮಾರ್ಕೆಟಿಗೆ ಬರ್ತಾ ಇದ್ರ, ಬೇರೆ ಏನಾದರೂ ಐಟಮ್ಸ್ ತೊಗೊಳಕ್ಕೆ ಬರ್ತಾ ಇದ್ರ ಅಂದ್ರೂ ಕೂಡ ನೀವು ಧಾರಾಳವಾಗಿ ಬಂದು ಸ್ಟೋರ್ ವಿಸಿಟ್ ಮಾಡ್ಬೋದು.
ಖಂಡಿತವಾಗಿ ಬಂದು ಒಂದ್ಸಲ ವಿಸಿಟ್ ಮಾಡಿ ನೋಡ್ಕೊಂಡೋಗಿ ಸಾರಿ, ನನಗೂ ಖುಷಿ ಆಗತ್ತೆ.
ಎಸ್, ಹಾ, ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಮನೆ ಫಂಕ್ಷನ್ಸ್ಗೋ ಹಬ್ಬಗಳಿಗೋ ಏನಕ್ಕೆ ಬೇಕಾದ್ರೂ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು.
ಮೇಡಮ್, ನೆಕ್ಸ್ಟ್ ನಾನು ನಿಮ್ಗೊಂದು ಫೈವ್ ತೌಸಂಡ್ ರುಪೀಸ್ ರೇಂಜ್ ಅಲ್ಲಿ ಒಂದು ಸೂಪರ್ ಇರೋಂಥ ಟಿಶ್ಯೂ ಸಾರಿ ಕೊಡ್ತಾ ಇದ್ವಿ, ಸೆಲೆಬ್ರಿಟಿ ಟಿಶ್ಯೂ.
ಹ್ಮ್ ಓಕೆ ಓಕೆ ಓಕೆ
ಅಂದ್ರೆ ನೀವು twenty five thirty thousand rupees, thirty forty thousand rupees ಏನ್ ಸಾರಿ ತಗೊಳ್ತೀರಾ, ಸೇಮ್ ಸಾರಿ ಇಮಿಟೇಟ್ ಬರುತ್ತಾ.
ಹೌದು,
ಮೀನಾ ಟಿಶ್ಯೂ ಸೂಪರ್ ಆಗಿದೆ ಸಾರಿ, ಸಖತ್ತಾಗಿದೆ.
ಓಕೆ
ನೀವು ಬಂದು ಫೀಲ್ ಮಾಡ್ಬೇಕು ಸಾರಿ ಇದೆಲ್ಲ. ನಿಮ್ಗೆ ಇದ್ರಲ್ಲಿ ಸಾಕಷ್ಟು ವೆರೈಟೀಸ್ ಕೂಡ ನಿಮಗೆ ಸಿಕ್ಕತ್ತೆ.
ಓಕೆ.
ಇದು ಒಂದೊಂದು ಸಾರಿನೂ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ವೆರೈಟೀಸ್ ಎಲ್ಲ ಡಿಫ್ರೆಂಟ್ ವೆರೈಟೀಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿ ಸೀರೆಗಳೆಲ್ಲ ಇದೆ ಅಂತ. ಎಸ್, ಇದ ಇದು ಒನ್ ಆಫ್ the best ಅಂತಾನೆ ಹೇಳ್ಬೋದು. ಸರ್ ಅಂಗಡಿಯಲ್ಲಿ ಸೂಪರ್ ಹಿಟ್ ಆಗಿರುವಂಥ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು.
ಹೌದು, ತುಂಬಾ ಚೆನ್ನಾಗಿ ಓಡ್ತಾ ಇದೆ ನಮಗೂ ಕೂಡ.
ಸೊ ಇದೆಲ್ಲ ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದ್ರ ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ sir?
Five thousand madam.
Five thousand ರುಪೀಸ್ಗೆ super ಸ್ಯಾರೀಸ್ಗಳಿದಾಗಿರುತ್ತೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸಾರಿ ಇವೆಲ್ಲ. ಇದ್ರಲ್ಲಿ ವೆರೈಟೀಸ್ ಅಂತೂ ಸಾಕಷ್ಟು ವೆರೈಟೀಸ್ ಬರುತ್ತೆ. ಸೇಮ್ ಪ್ಯೂರ್ಗೆ ಇಮಿಟೇಟ್ ಮೇಡಮ್ ಇದು.
ಓಕೆ ಸರ್, ಓಕೆ, ಆ ರೆಪ್ಲಿಕಾ ಹಾಗೆ ತೊಗೊಂಬಂದಿದ್ದೀರಾ?
ಹೌದು ಹೌದು ಹೌದು, ಸೇಮ್ ಬರುತ್ತೆ ಸಾರಿ ನೋಡಿ.
ಹಾಂ, ಓಕೆ,
ಇದೆಲ್ಲ ಬಂದ್ರೆ ನಿಮಗೆ ಫೈವ್ ತೌಸಂಡ್ ರುಪೀಸ್ ಆಗಿರುತ್ತೆ.
ಸೂಪರ್ ಸರ್, ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಎಸ್ ಮೇಡಮ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂರ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಐದು ಸಾವಿರ ರೂಪಾಯಿವರೆಗೂ ಏನೇನು ವೆರೈಟಿ ಬರುತ್ತೆ ಈ ಎಲ್ಲ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ.
Thank you sir.